ಈಗೇನು ಮಾಡೋದು ಗಣಿ?
ಏನ್ ಬೇಕಾದ್ರೂ ಮಾಡ್ಬೋದಾ? ನೀವಿಬ್ರು ಲವರ್ಸ್ ಈಗ.
ರಾಧಂಗ್ ಮುಂಚೆನೆ ಗಂಡ್ ಫಿಕ್ಸ್ ಆಗಿದೆ. ಈಗ ಅವ್ರ ಮನೇಲಿ ಹೇಳಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗಲ್ವನೋ?
ಅಲ್ಲ, ಹೀಗೆ ಸುಮ್ಮನೆ ಇರ್ಲಾರ್ದೆ ಲವ್ ಮಾಡ್ಬಿಟ್ಟಿದೀವಿ ಅಂತ ಹೇಳಿ ನೀವ್ ಯಾಕೆ ಇವನ್ ಕುತ್ತಿಗೆ ತಾಳಿ ಕಟ್ಬಾರ್ದು?
ನಂಗೆ ಮನೇಲಿ ಹೇಳಕ್ ಆಗಲ್ಲ, ಭಯ.
ಅಲ್ಲ, ಗಂಡಸರಾಗಿ ನೀವೇ ಎಷ್ಟು ಭಯ ಬಿದ್ರೆ ನಮ್ ಹುಡುಗಿ ಕತೆ ಹೇಗೆ?
ಏ stop it Gani, do something man. ಬರೀ ಇಲ್ಲಿ ಕತೆ ಹೊಡೆಯೋದಲ್ಲ.
ಲವ್, ನೀನ್ ಹೀಗೆ ರೋಫ್ ಆಗ್ತಿದೀಯ ಅಂದ್ರೆ ದೊಡ್ಡವನಾಗಿದೀಯ ಅಂತಾನೆ ಅರ್ಥ. ಓಕೆ, ಲೈಫಲ್ಲಿ ನೀನ್ ಫ್ರೆಂಡ್ಶಿಪ್ ಮಾಡಿದ್ದಕ್ಕೆ ಈಗ ಬ್ರೋಕರ್ ಕೆಲಸನೂ ಮಾಡ್ಬಿಡ್ತೀನಿ. ಓಕೆ ಓಕೆ,
ನೀವು ಅದೇನ್ ಮಾಡ್ತೀರೋ ಬೇಗ ಮಾಡಿ, ನಂಗೆ ಬೇರೆ ಕೆಲ್ಸ ಇದೆ.
ಗಣಿ ಪ್ಲೀಸ್ ಏನಾದ್ರು ಮಾಡೋ.
ಅವೆಲ್ಲ ಮಾಡೋಣ.
ಅಪ್ಪ ಸಾಕಪ್ಪ.
ಸುಮ್ನಿರು.
ಅಯ್ಯೋ ಬಿಡ್ರಿ, ಅದ್ ಎಷ್ಟು ಅಂತ ತಟ್ತೀರಾ?
ಕುಂಟನಿಗೆ ಮಾಡೋ ಕೆಲಸ ಇಲ್ಲ, ಮಕ್ಕಳ ತಲೆಗೆ ಎಣ್ಣೆನೂ ಹಾಕ್ಬೇಡ ಅಂತ್ಯಾ?
ಅಂಕಲ್, ಇಮ್ಮಿಡಿಯೇಟ್ ಆಗಿ ನಿಮ್ ಎರಡನೇ ಮಗ, ಅಲ್ಲಲ್ಲ ಎರಡನೇ ಮಗಳು ರಾಧಾ ಅವ್ರಿಗೆ ಮದ್ವೆ ಮಾಡ್ಬಿಡ್ಬೇಕು.
ಇವಳಿಗೆ ಗಂಡು ನೋಡಾಗಿದೆಯಲ್ಲ, ಈಗ ಯಾಕೆ ಪ್ರಶ್ನೆ?
ಅಲ್ಲ, ಅವರು ಇವರು ನೋಡಿದ ಅರ್ಧ ಗಂಟೆಗೆ ಓಡೋಗ್ಬಿಟ್ಟಿದ್ದಾನೆ. ಈಗ ನಾನೊಂದು ಬ್ರ್ಯಾಂಡ್ ನ್ಯೂ ಗಣ್ಣ ರೆಡಿ ಮಾಡಿದ್ದೀನಿ. ಇವನೇ ರಾಧಾನು ಓಕೆ ಅಂದಿದ್ದಾಳೆ, ಯಾವ್ದಕ್ಕೂ ಇರ್ಲಿ ಮದುವೆ ಮಾಡ್ಬಿಡಿ ಸೇಫ್ಟಿಗೆ.
ರಾಧಾ,
ನಾನು ಸೀರಿಯಸ್ ಆಗಿ ಇಲ್ಲಿ ಮೀಟಿಂಗ್ ಅರೇಂಜ್ ಮಾಡಿದ್ದೀನಿ. ನಿಮ್ಮ ತಾತ ನೋಡಿದ್ರೆ ಮಾರ್ನಿಂಗ್ ವಾಕ್ ಮಾಡ್ತಾವ್ರಲ್ಲ, ಮಾತಾಡ್ತಾರೋ ತಲೆ ಮೇಲೆ ಎರಡು ಬಿಡ್ಲೋ.
ನೋಡೋಕೋದಂಡ, ರಾಧಾನು ದಿಗಂತ್ ಇಷ್ಟಪಟ್ಟಿದ್ದಾರೆ. ದಿಗಂತನ್ ತಾತನಾಗಿ ನಂದೇನು ಅಭ್ಯಂತರ ಇಲ್ಲ. ಅವರಿಬ್ಬರು ಮದುವೆಯಿಂದ ನಮ್ಮನೆ ನಿಮ್ಮನೆ ಸಂಬಂಧ ಶಾಶ್ವತವಾಗಿರುತ್ತೆ. ಇದಕ್ಕಿಂತ ಸಂತೋಷ ನನ್ಗಿನ್ನೇನ್ ಬೇಕಾಗಿದೆ? ಆಶೀರ್ವಾದ ಮಾಡಿ ಕಣ್ಮುಚ್ಚಿಬಿಡ್ತೀನಿ.
ಈ ಟೈಮಲ್ಲಿ ತಿಥಿ ಮ್ಯಾಟ್ರು ಬೇಕಾ ಕಿಟ್ಟಿ?
ನಿನ್ನ ಅಭಿಪ್ರಾಯ ಏನು ಹೇಳು ಕೋದಂಡ?
ಅಂಕಲ್ ಸೈಲೆಂಟ್ ಆಗಿರೋದು ನೋಡಿದ್ರೆ ಗನ್ ತಗೊಂಡು ಶೂಟ್ ಮಾಡ್ತಾರೆ ಅನ್ಸುತ್ತೆ. ಯಾವುದಕ್ಕೂ ಚಾಕ್ರೆ ತಂದು ದಿಗಂತ್ ಕತ್ಗೆ ನೇತಾಕ್ಬಿಡ್ಲಾ?
ನೋಡಿಪ್ಪ ದಿಗಂತ್, ರಾಧಾ, ತಾತನಿಗೆ ವಯಸ್ಸಾಗಿದೆ, ನನಗೆ ಕಾಲಿಲ್ಲ. ನಮ್ಮ ಕಾಲ ಮುಗಿತಾ ಬಂತು. ನಾವೆಲ್ಲ ಬಾಳಿ ಬದುಕಬೇಕಾದವರು. ನೀವು ನಮಗೆಲ್ಲ ನಿಮ್ಮ ಸಂತೋಷವೇ ಮುಖ್ಯ ಹೊರತು ನಮ್ಮದಲ್ಲ. ವಯಸ್ಸಿಗೆ ಬಂದ ಮಕ್ಕಳನ್ನ ಸ್ನೇಹಿತರಾಗಿ ನೋಡಿ ಅಂತ ವೇದ ಉಪನಿಷತ್ಗಳಲ್ಲಿ ಹೇಳಿದೆ. ನಿಮ್ಮ ಸ್ನೇಹಿತನಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ, ನಿಮಗೆ ಸಂತೋಷವಾಗಿ ಬದುಕೋ ಆತ್ಮವಿಶ್ವಾಸ ಇದೆಯಾ?
ಹ್ಮ್.
ಆತ್ಮವಿಶ್ವಾಸ ಇದೆ ಅಂದ್ಮೇಲೆ ಮೆಲ್ಲಕ್ ತಲೆ ಅಲ್ಲಾಡ್ಸ್ಬಾರ್ದು, ಜೋರಾಗಿ ತಲೆ ಅಲ್ಲಾಡ್ಸ್ಬೇಕು.
ಸರಿ, ಹಾಗಿದ್ರೆ ಒಳ್ಳೆ ಮುಹೂರ್ತ ನೋಡಿ ಎಂಗೇಜ್ಮೆಂಟ್ ಮಾಡಿಬಿಡೋಣ. ಪದ್ಮ, ಇಬ್ಬರು ಬಾಯಲ್ಲೂ ಸಕ್ಕರೆ ಹಾಕು.
ಅಬ್ಬಾ, ಅಂತೂ ಇಂತೂ ನನ್ನ ತಂಗಿ ಲೈಫ್ ಸೆಟ್ಲ್ ಆಯ್ತು. ಅಣ್ಣಂದಿರಾಗಿ ನಮ್ಮಿಬ್ರು ಕೆಲಸ ಮುಗಿತ್ಕೊಳಕಿಟ್ಟೆ. ಅಂಕಲ್, ಪಾರ್ಟಿಯಲ್ಲೇ?
ಪಾರ್ಟಿ ಕೊಡೋಣ.
ಪಾರ್ಟಿ ಮತ್ತೆ ಮತ್ತೆ ಕೊಡ್ಬೇಕಾಗ್ಬೋದು.
ಆನು.
ಮದ್ವೆ ಯಾವಾಗ ಆಂಟಿ?
ಇಬ್ಬರದು ಕೋರ್ಸ್ ಮುಗಿಲಿ. ಹ್ಮ್.
Uncle,
Cheers! Cheers uncle.
Low Kodanda, ನಿನ್ ಮಗಳ ಮದ್ವೆ ಫಿಕ್ಸ್ ಆಗಿದೆ, ನೀನ್ ನಗನಗ್ತಾ ಗುಂಡಾಕೋದಕ್ಕೆ ಏನೋ?
ನನ್ನ ನಗು ಸತ್ತೋಯ್ತು.
ಯಾಕೋ ಹಿಂಗ್ ಮಾತಾಡ್ತೀಯಾ? ನೀನ್ ಸಂತೋಷವಾಗಿರೋದಕ್ಕೆ ನಿನ್ ಏನಪ್ಪ ಆಗ್ಬೇಕು?
ನನಗೆ ಹಂದಿ ಬೇಕು.
ನನಗೆ ಹಂದಿ ಬಾಲ ಬೇಕು.
ಮಗಳ ಮದುವೆ ಮುಂಚೆ ಆ ಹಂದಿ ನಾನು ಹೊಡಿಲಿಲ್ಲ ಅಂದ್ರೆ ನನ್ನ ಮರ್ಯಾದೆ 3 ಕಾಸಿಗಿರೋಲ್ಲ.
ಲೋ, ಅದೇಗ್ ಸಾಧ್ಯನೋ?
ಅಂಕಲ್, ಬೆಳಿಗ್ಗೆನೆ ರೆಡಿಯಾಗಿ ಕಿಟಕಿ ಹತ್ರ ಇರಿ ನೀವು. ನಾವು ಗಾಡಿ ತಂದು ನಿಮ್ಮ ಬಾಣಿನ ಎತ್ತಾಕೊಂಡು ಹೋಗ್ತೀವಿ. ಡ್ರಾಕುಲಾ ಹಂದಿ ಎಲ್ಲಿದೆ ಅಂತ ಪಕ್ಕ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದಾನೆ. ಹೋಗೋಣ, ಹೊಡಿಯೋಣ. ಆಗ್ಲಿಲ್ಲ ಅಂದ್ರೆ ಆಂಟಿ 3 ಜನ್ಮಕ್ಕಾಗೋಷ್ಟು ಬಾಯಿ ತುಂಬಾ ಬೈತಾರೆ. ಸಿನ್ಸಿಯರಾಗಿ ಕೈ ಕಟ್ಕೊಂಡು ನಿಂತ್ಕೊಂಡು ಬೈಸ್ಕೊಳ್ಳೋಣ ಅಷ್ಟೇ. ಟೆನ್ಷನ್ ಯಾಕೆ?
<laughs> Good idea.
ನನ್ನ ಕಾಲು, ನನ್ನ ಕಾಲು, ನನ್ನ ಕಾಲು, ನನ್ನ ಕಾಲು ಬಂತು, ನನ್ನ ಕಾಲು ವಾಪಸ್ ಬಂತು.
ಅಂಕಲ್ ಹಂದಿ ಬಿಟ್ರಲ್ಲ ಅಂಕಲ್.
ಏ ಬೇಡ ಬೇಡ ಬೇಡ, ಅದು ನೋಡಿ ಬೇಡ. ಅಯ್ಯೋ, ಅದು ಹಂದಿ ಅಲ್ಲ, ಅದು ವರ, ವರ ಅವತಾರ ವಿಷ್ಣು, ನನ್ನ ಪಾಲಿನ ದೇವರು. ನಾನು ಹಂದಿನ ಎಷ್ಟು ಸಾರಿ ಹೊಡೆಯಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಆದ್ರೂ ಅದು ನನ್ನನ್ನು ಕ್ಷಮಿಸ್ತು, ನನ್ನ ಕಾಲು ನನಗೆ ವಾಪಸ್ ಕೊಡ್ತು. I have got my legs back, I have got my legs back. ಇಲ್ಲ, ನಾನು ಇನ್ಯಾವತ್ತೂ ಯಾವ ಪ್ರಾಣಿಯನ್ನು ಹೊಡೆಯಲ್ಲಪ್ಪ. ಜೀವ ದೊಡ್ಡದು, ಹೊಡೆಯಲ್ಲ, ಹೊಡೆಯಲ್ಲ. ನನಗೆ ಆ ಹಂದಿ ಕಣ್ಣಲ್ಲಿ ಭಗವಂತ ಕಂಡ ಪದ್ಮ. ಅದು ನನ್ನೇ ನೋಡ್ತಿತ್ತು. ನಾನು ಬೇಕಾದ್ರೆ ಅದನ್ನು ಸಾಯಿಸಬಹುದಾಗಿತ್ತು, ಆದ್ರೆ ನನ್ನ ಕೈಲಿ ಆಗ್ಲಿಲ್ಲ. ನಾನು ನನ್ನ ಕೋವಿ ಕೆಳಗಿಳಿಸ್ದೆ, ಅದು ಹೊರಟೋಯ್ತು. ನೋಡ್ತೀನಿ, ನಾನು ನನ್ನ ಕಾಲ ಮೇಲೆ ನಿಂತಿದ್ದೆ, ನನ್ನ ಕಾಲು ಬಂದಿತ್ತು ಸೌಮ್ಯ. ಆದ್ರೆ ಪವಾಡ ಮಾಡಿದವರು ಈ ಹುಡುಗರು, ಈ ಹುಡುಗರು ಪವಾಡ ಮಾಡಿದ್ದು. ಈ ಹುಡುಗರು ಇವರು, ಈ ಹುಡುಗರು ನನ್ನನ್ನು ಬೇಟೆ ಕರ್ಕೊಂಡು ಹೋಗಿದ್ದಕ್ಕೆ ತಾನೇ ನನ್ನ ಕಾಲು ವಾಪಸ್ ಬಂದಿದ್ದು. ನಾನು ಇವ್ರ ಋಣನ ಎಷ್ಟು ಜನ್ಮ ಎತ್ತಾದ್ರೂ ತೀರಿಸ್ತೀನಿ. ನನ್ನ ಕಾಲು ಬಂತು, ಈ ಹುಡುಗರು ನನ್ನ ಕಾಲು ತಂದು ಕೊಟ್ರು.
ಇಲ್ಲಿ ಯಾಕೆ ಕೂತಿದ್ಯಾ ಪಾವನಿ? ಆ ಪರ್ಸ್ ಮೊಬೈಲ್ ಯಾಕೆ ಇಟ್ಕೊಂಡಿದ್ಯಾ? ಕೇಳಿದ್ರೆ ಕೊಡ್ತಾ ಇರ್ಲಿಲ್ವಾ? ನಿನ್ನೆಯಿಂದ ಹುಡುಕ್ತಾ ಇದ್ದೀನಿ.
ಹುಡುಕ್ತಿ ಇನ್ನೇನ್ ಮಾಡ್ತೀರಾ? ಅವಳ ಫೋಟೋ ನೋಡ್ದೆ ನಿಮಗ್ ನಿದ್ದೆ ಬರಲ್ಲ ಅಲ್ವಾ? ಫೋಟೋ ಮೇಲೆ ಬೇರೆ ವಿತ್ ಲವ್ ಸಾನ್ವಿ ಅಂತ ಸೈನ್ ಹಾಕಿದಾಳೆ. ಅವಳು ರಾತ್ರಿ ಕನ್ಸಲ್ ಬಂದ್ ಕಿಸ್ ಕೊಟ್ರೆ ಮಾತ್ರ ಅಲ್ವಾ ನಿಮಗ್ ನಿದ್ದೆ ಬರೋದು?
ಸ್ಟುಪಿಡ್.
ಈ ಸ್ಟುಪಿಡ್ ಅನ್ನೋದು ಹಳೆ ಬೈಗುಳ, ನನಗ್ ಬೈಬೇಡಿ. ಆ ಸಾನ್ವಿಗೂ ಸ್ಟುಪಿಡ್ ಅಂತಿದ್ರಿ, ನನ್ಗೂ ಸ್ಟುಪಿಡ್ ಅಂತಿದ್ದೀರಾ.
ನಾನ್ ಸಾನ್ವಿಕ್ ಸ್ಟುಪಿಡ್ ಅಂತಿದ್ದೆ ಅಂತ ನಿಂಗೆ ಯಾರು ಹೇಳಿದ್ರು?
ಈ ಮೊಬೈಲಲ್ಲೆಲ್ಲ ನೋಡ್ದೆ, ಒಂದ್ ವರ್ಷದ ಹಳೆ ಮೆಸೇಜಸ್ಗಳು. I love you, I miss you, sweet dreams honey, Chinnu, ಉಮ್ಮ ಅಂತ ಅವಳು ಮಧ್ಯರಾತ್ರಿ 3 ಗಂಟೆಯಲ್ಲಿ ಕಳ್ಸಿರೋದು. ಇಬ್ರು ಗಟ್ಟಿಯಾಗಿ ತಬ್ಕೊಂಡ್ ಬೇರೆ ಮೊಬೈಲಲ್ಲಿ ಫೋಟೋ ತೆಗೆಸ್ಕೊಂಡಿರೋದು. ತುಂಬಾ ಚೆನ್ನಾಗಿದೆ.
ಪಾವನಿ, ನಾನು ನಿಂಗೆಲ್ಲ ಹೇಳ್ಬೇಕು ಅಂತಾನೆ ಇದ್ದೆ, ಆದ್ರೆ ಟೈಮ್ ಬರ್ಲಿ ಅಂತ ಕಾಯ್ತಿದ್ದೆ.
ಇಲ್ಲ, ನೀವ್ ಟೈಮ್ ಬರ್ಲಿ ಅಂತ ಕಾಯ್ತಾ ಇರ್ಲಿಲ್ಲ. ನನ್ ಜೊತೆ ಬರೀ ಟೈಮ್ ಪಾಸ್ ಮಾಡ್ತಾ ಇದ್ರಿ. ಅವಳನ್ ಮರಿಯಕ್ಕಾಗ್ದೆ ಒದ್ದಾಡ್ತಾ ಇದ್ರಿ. ನಾನ್ ಸಿಕ್ಕದೆ ಕಾರ್ಟೂನ್ ತರ ಇದೀನ್ ನೋಡಕ್ಕೆ. ನನ್ನ ನೋಡಿದ್ರೆ ತುಂಬಾ ನಗು ಬರತ್ತಲ್ವಾ?
ನಾನ್ ನಿಜಕ್ಕೂ ಅವಳನ್ನ ಇಷ್ಟಪಟ್ಟಿದ್ದೆ, ಬಿಟ್ಟು ಹೋದ್ಲು. ನಾನೇನ್ ಮಾಡ್ಲಿ?
ನಮ್ಮಣ್ಣ ಸೆಕೆಂಡ್ ಹ್ಯಾಂಡ್ ಸೈಕಲ್ ಕೊಡಿಸ್ತೀನಿ ಅಂದಾಗ ಕೊಡ್ಸರೆ ನಂಗೆ ಹೊಸದೇ ಬೇಕು, ಸೆಕೆಂಡ್ ಹ್ಯಾಂಡ್ ಬೇಡ ಅಂತ ಮನೆ ಬಿಟ್ಟು ಹೋದವಳು ನಾನು. ಇನ್ನ ನನ್ ಗಂಡ ಆಗೋದ್ ಸೆಕೆಂಡ್ ಹ್ಯಾಂಡ್ ಆದ್ರೆ ನನ್ ಸುಮ್ನಿರಕ್ಕಾಗತ್ತಾ? ಇನ್ಯಾವತ್ತೂ ನಿಮ್ ಮುಖ ತೋರಿಸ್ಬೇಡಿ ನಂಗೆ, ಹೊರಟೋಗಿ.
ಸೋ ನೈಸ್ ಮ್ಯಾನ್. ಕನ್ನಡ ಆಡಲ್ವಾ?
ನನ್ನ ಮಗನೇ, ನಾನು ಕಷ್ಟಪಟ್ಟು ಕನ್ನಡ ಕಲ್ತು ಒಂದೊಂದು ಅಕ್ಷರನು ಯೋಚನೆ ಮಾಡಿ ಟ್ಯೂನ್ ಹಾಕಿ ಹಾಡು ಹೇಳ್ತಾ ಇದ್ದೀನಿ. ನೀನು ಬಂದು ಸೋ ನೈಸ್ ಮ್ಯಾನ್ ಕನ್ನಡನ ಅಂತ ಕೇಳ್ತಿದ್ಯಲ್ಲ, ನಿನ್ನಂಥವ್ರಿಂದನೇ ಕರ್ನಾಟಕ ಕೂಲ್ಗೆಟ್ ಹೋಗಿರೋದು.
ಗ್ರೇಟ್ ಮ್ಯಾನ್, ನಿನ್ನ ಹ್ಯಾಂಡ್ ರೈಟಿಂಗ್ ಇದು? ಕನ್ನಡ ಬೇರೆ ಬರೀತೀಯ ಗಣಿ? ಯಾರ್ಗೋ?
ನನ್ನ ಫಸ್ಟ್ ಲವ್ ಲೆಟ್ರು ಮೇಘ ಸಂದೇಶ, ಗಾಳಿಪಟ ಗೋತಾ ಹೊಡೆದು ಅಡ್ರೆಸ್ ಇಲ್ದಂಗೆ ಹೊರಟೋಯ್ತು. ಅದಕ್ಕೆ direct hand to hand delivery ಕೊಡೋಣ ಅಂತ ಹೊಸದಾಗಿ ಸೆಕೆಂಡ್ ಲವ್ ಲೆಟರ್ನ ರೆಡಿ ಮಾಡಿದ್ದೀನಿ.
ಹಾಡ?
ಬೇಡ ಕಣ, ಕೇಳಿಸ್ಕೊಂಡ್ರೆ ಫುಲ್ ದೊಡ್ಡವನಾಗ್ಬಿಡ್ತೀಯ.
ಹಾಡಲ್ಲ?
ನಿನ್ನ ಕರ್ಮ.
ಬನ್ನಿ ಬೇಗ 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 ಕೂತ್ ಪುಸ್ತಕ ತೆಗೀರಿ.
ಸೌಮ್ಯ, ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಪ್ಲೀಸ್.
ಮಕ್ಕಳೆಲ್ಲ ಕೂತ್ಕೊಂಡಿರಿ, 10 ನಿಮಿಷದಲ್ಲಿ ಬಂದೆ.
ಹುಷಾರ್ ಮೇಡಮ್, ನನ್ನ ಮಗ ಹಾಡು ಹೇಳಕ್ ಶುರು ಮಾಡ್ಬಿಡ್ತಾನೆ. ನನ್ನ ಮಗನೇ, ಆ ಥರ ಎಲ್ಲ ಡೌಟ್ ಪಡಬಾರ್ದು. ಅವರಿಬ್ರು ಅಣ್ಣ ತಂಗಿ, ಅಪ್ಪ ಮಗಳು ತರ ದೂರ ದೂರ ಕೂತ್ಕೊಂಡು ಹಳೆ ಫ್ಲಾಶ್ ಬ್ಯಾಕ್ ನ ಮಾತಾಡ್ತಾ ಇರ್ತಾರೆ, ಅರ್ಥ ಆಯ್ತಾ? ನಾವು ಚಿಕ್ಕ ಮಕ್ಳು, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬಾರ್ದು.
ಈಗ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಸೌಮ್ಯ. ಒಂದ್ ಹುಡುಗಿ ನನ್ನ ಕಾರಣ ಇಲ್ಲದೆ ಬಿಟ್ಟು ಹೋದ್ಲು, ಈಗ ಪಾವನಿ ನನ್ನ ಮೋಸ್ಕಾರ ಅಂತ ಬಿಟ್ಟು ಹೋಗ್ತಿದ್ದಾಳೆ. ನಾನ್ ಮೋಸ್ಕಾರ ಅಲ್ಲ ಸೌಮ್ಯ, ಇದನ್ನ ಹೇಗೆ ಅವಳಿಗೆ ಹೇಳೋದು? ಪಾವನಿ ಇಲ್ಲದೆ ಬದುಕಕ್ಕಾಗಲ್ಲ ಸೌಮ್ಯ. ಈ ವಿಷಯ ನಿಮಗ್ ಮಾತ್ರ ಚೆನ್ನಾಗಿ ಅರ್ಥ ಆಗತ್ತೆ ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನೀವೇ ಹೆಲ್ಪ್ ಮಾಡಬೇಕು. ಪಾವನಿಗೆ ನೀವೇ ತಿಳಿಸ್ಬೇಕು.
8 ವರ್ಷ 8 ವರ್ಷ ಸುತ್ತಿದಾನ ಸಾನ್ವಿ ಅನ್ನೋಳ್ ಜೊತೆ. ಅವಳ ವಿಷಯ ನನ್ ಜೊತೆ ಮುಚ್ಚಿಟ್ಟು ನಾಟಕ ಬೇರೆ ಆಡೋದು. ಅವ್ರಿಬ್ರು ಮಧ್ಯ ಏನ ನಡಿಬಾರ್ದು ನಡ್ತಿದ್ಯೋ.
ನಿಜವಾದ ಪ್ರೀತಿಲಿ ಕೆಟ್ಟದೇನು ನಡೆಯಲ್ಲ ಪಾವ್ನಿ. ಆ ಥರ ಏನಾದ್ರೂ ನಡೆದ್ರೆ ಪ್ರೀತಿ 2 ದಿನಕ್ಕೆ ಸತ್ತು ಹೋಗುತ್ತೆ, 8 ವರ್ಷ ಇರಲ್ಲ. ಕೆಟ್ಟಿ ಕೆಟ್ಟವರಲ್ಲ ಪಾವ್ನಿ.
ಅಂದ್ರೆ ಅವ್ನ್ ದೊಡ್ಡ ಸತ್ಯವಾನ್ ಸಾವಿತ್ರಪ್ಪ, ಕನ್ಯಾಕುಮಾರ, ನಾನ್ ಅವನ ಮದ್ವೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಾ. ಫಸ್ಟ್ ಆಫ್ ಆಲ್ ಒಬ್ರಿಗೊಬ್ರು ಯಾಕೆ ಇಷ್ಟಪಡ್ಬೇಕು, ಯಾಕೆ ಬೇರೆ ಆಗ್ಬೇಕು?
ಪ್ರೀತಿ ಶುರುವಾಗೋದಕ್ಕೂ ಕಾರಣ ಇರಲ್ಲ, ಬೇರೆ ಆಗೋದಕ್ಕೂ ಕಾರಣ ಇರಲ್ಲ ಅಂತಾರೆ. 100ರಲ್ಲಿ 90 ಜನರ ಪ್ರೀತಿ ಕಾರಣ ಇಲ್ದೇನೆ ಒಡೆದು ಹೋಗುತ್ತೆ ಪಾವ್ನಿ. ಎಷ್ಟೋ ಜನ ಅದೇ ನೋವಲ್ಲಿ ನರಳ್ತಾ ಉಳ್ದು ಹೋಗ್ತಾರೆ. ನಿನ್ ಬದುಕನ್ನ ಆ ಥರ ಮಾಡ್ಕೋಬೇಡ. ಬಾ, ಅಳ್ಬೇಡ ಅಳ್ಬೇಡ.
ಈಗ ನೀತಿ ಕತೆ ಪೀರಿಯಡು ಪ್ರಾರಂಭ. ಪಾಠ 1, ಹಳೆ ಲವ್ ಲೆಟರ್ನ ಹಳೆ ಹುಡುಗಿ ಫೋಟೋನ ಪರ್ಸಲ್ಲಿ ಇಟ್ಕೋಬಾರ್ದು. ಹುಡುಗಿ ಕೈ ಕೊಟ್ಟಿದ ತಕ್ಷಣ ಪರ್ಸ್ನ ಎಸ್ದು ಬಿಡ್ಬೇಕು, ಇಲ್ಲ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಉದಾಹರಣೆಗೆ ನಮ್ಮೆಲ್ಲರ ಪ್ರೀತಿಯ ಕೇಟಿ. ಪಾಠ 2, ಒಂದ್ ಹುಡುಗಿ ಕಳ್ಸಿದ ಮೆಸೇಜ್ ನ ಇನ್ನೊಂದ್ ಹುಡುಗಿ ಓದಬಾರ್ದು. ಹುಡುಗಿ ಚೇಂಜ್ ಆಗಿದ ತಕ್ಷಣ ಸಿಮ್ ಕಾರ್ಡ್ನ ಚೇಂಜ್ ಮಾಡ್ಬಿಡ್ಬೇಕು, ಇಲ್ಲ ಅಂದ್ರೆ ಹುಡುಗರ ಲೈಫ್ ಹಾಳಾಗ್ ಹೋಗುತ್ತೆ. ಉದಾಹರಣೆಗೆ ಇಲ್ಲಿಗೆ ನೀತಿ ಪಾಠದ ಪೀರಿಯಡ್ ಮುಗೀತು. ಮೇಡಮ್ ಬಂದ್ರು, ಎಲ್ರು ಮುಚ್ಕೊಣ. ಆ ಈ ಕಲಿಯನ ಬನ್ರಪ್ಪ ಬನ್ರಪ್ಪ ಬನ್ರಪ್ಪ, ಎಲ್ರು ಸಾಲಾಗಿ ಬನ್ರಪ್ಪ. ಒಳ್ಳೆ ಹುಡುಗರು ಗಲಾಟೆ ಮಾಡಬಾರ್ದು. ನಡಿ ನಡಿ.
ಪಾವ್ನಿ ಹತ್ರ ಮಾತಾಡಿದ್ದೀನಿ, ರಾತ್ರಿ ಪೂರ್ತಿ ಬುದ್ಧಿ ಹೇಳಿದ್ದೀನಿ. ನೀವು ಮಂಟಪದ ಹತ್ರ ಹೋಗಿ.
ಮೇಡಮ್ ಬಂದಿದ್ದಾರೆ, ಹೋಗ ಹಿಂದೆ. ಡಿಸೆನ್ಸಿ ಇಲ್ಲ.
Thank you.
ಆ ಆ ಈ ಈ ತಗೊಳ್ಳಿ.